Hi guys, welcome back to new vlog. ಇವತ್ತು ಬೆಳಗ್ಗೆ ಬೆಳಗ್ಗೆ ಹೇಳ್ತಾ ಹೇಳ್ತಾನೆ ಕೆಲಸ ಇವತ್ತು ಸ್ಕಿಪ್ ಆಗಿತ್ತು. ಹಾಗಾಗಿ ನಾವು ಗೊತ್ತಲ್ಲ, ಒಂದಲ್ಲ ಒಂದು ದಾರಿ ನೋಡ್ಕೊಂಡೇ ನೋಡ್ಕೊತೇವೆ. ಅಲ್ಲಿಂದ ಸೀದಾ ನಾವು ಬಂದ್ವಿ ವಾಷಿಂಗ್ ಸೆಂಟರ್ ಕಡೆ. ಅಲ್ಲಿ ನಮ್ಮದು ಒಂದು ಸ್ವಲ್ಪ ಕೈ ಚಳಕ ತೋರಿಸಿ ಲಗು ಲಗು ಪಟ್ ಪಟ್ನ ಕೆಲಸ ಮುಗಿಸಿ ನಾವು ಬಂದೀವಿ ನಮ್ಮ ಜಿಮ್ ಕಡೆ. ಬೈ, ನಾವು ಒಂದು ಹೊತ್ತು ಊಟ ಆದರೂ ಮಿಸ್ ಮಾಡ್ಬೋದು, ಬಟ್ ನಮ್ಮದು ವರ್ಕೌಟ್ ಮಾತ್ರ ಮಿಸ್ ಆಗಿಲ್ಲ. ಇವತ್ತಂತೂ ಭಾಳ ವರ್ಕೌಟ್ ಆಗಿತ್ತು ರೀ ಆಲ್ರೆಡಿ ನನಗೆ ಹೊರಗೆ. ಪಟ್ನ ನಾ ಹೋದೆ ಅಲ್ಲಿಂದ ಸೀದಾ ಮನೆಗೆ. ಮನೆಗೆ ಹೋಗಿ ಪಟ್ ಪಟ್ ರೆಡಿಯಾಗಿ ನಾ ಸೀದಾ ಹೋದೆ ನಮ್ಮ ಜಿಮ್ಗೆ. ಇವತ್ತು ನಂದು ಶೋಲ್ಡ್ರ್ ವರ್ಕೌಟ್ ಇತ್ತು ರೀ. ಅಲ್ಲಿಂದ ಶೋಲ್ಡ್ರ್ ವರ್ಕೌಟ್ನ ನಾನು ಮುಗಿಸಿ ಸೀದಾ ಬಂದೆ ನಾನು ಮನೆ ಕಡೆ. ಮನೆ ಕಡೆ ಬಂದೆ, ಅಲ್ಲಿಂದ ಊಟ ಮಾಡಿದೆ. ಊಟ ಮಾಡಿ ನನಗೆ ಭಾಳ ಮಂದಿ ಕೇಳ್ತಾರೆ ಫ್ರೆಂಡ್ಸ್, ಏನಂತಂದ್ರೆ, ಬೈ ನೀ ಇಷ್ಟೆಲ್ಲ ವರ್ಕೌಟ್ ಮಾಡ್ತಿ, ಬಟ್ ನಿನ್ಗೆ ಯಾಕೆ ಗೇನ್ ಆಗತ್ತಿಲ್ಲ ವೇಟ್ ಅಂತ. ವೇಟ್ ಗೇನ್ ಆಗಕ್ಕೆ ಕಾರಣ ಏನು ಅಂದ್ರೆ, ನಾವು ಕರೆಕ್ಟಾಗಿ ಪ್ರಾಪರಾಗಿ ಡಯಟ್ ಫಾಲೋ ಮಾಡ್ಬೇಕು, ಪ್ಲಸ್ ಕರೆಕ್ಟಾಗಿ ಪ್ರಾಪರಾಗಿ ನಿದ್ದೆ ಮಾಡ್ಬೇಕು, ನಮ್ಮದು ಪ್ರೋಟೀನ್ ಇಂಟೇಕ್ ಎಲ್ಲ ಕ್ಲಿಯರ್ ಮಾಡ್ಬೇಕು. ಹಾಗಾದಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗ್ತೈತಿ. ಬಟ್ ನಮ್ಗೆ ಒಂದಲ್ಲ ಒಂದು ಕೊರತೆ ಇರೋದ್ರಿಂದ, ಪ್ರಾಪರಾಗಿ ಡಯಟ್ ಇದ್ರೆ ಕರೆಕ್ಟಾಗಿ ನಿದ್ದೆ ಇರೋದಿಲ್ಲ, ನಿದ್ದೆ ಇದ್ರೆ ಬೇರೆ ಏನು ಎಕ್ಸೆಟ್ರಾ ಎಕ್ಸೆಟ್ರಾ ಇರ್ತಿತ್ತಲ್ಲ, ಅದ್ರ ಸಲುವಾಗಿ. ಬಟ್ ಹಿಂಗಂತ ನಾನು ಡಿಮೋಟಿವೇಶನ್ ಆಗಿಬಿಟ್ಟು ಇದನ್ನು ಮಾತ್ರ ಇಲ್ಲಿಗೆ ಎಂಡ್ ಮಾಡೋದಿಲ್ಲ. ನಾ ಒಂದಲ್ಲ ಒಂದು ದಿವಸ ಮಾಡಿ ತೋರಿಸೇ ತೋರಿಸ್ತೀನಿ. ಇವತ್ತಿಲ್ಲ ನಾಳೆ ನಾ ಏನಾಗಬೇಕಾದ ಹಾಗೆ ಆಗ್ತೀನಿ.
ಇಷ್ಟು ಹೇಳಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು ಗೈಸ್. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಡಿಸ್ಲೈಕ್ ಮಾಡಿ. Take care, bye bye, love you all.